ಜಿಲೇಬಿ, ಚಕ್ಕುಲಿ, ಪಫ್ಸ್ ಮತ್ತು ಇಲ್ಲಿ ಇದೆಂತ ಇದು ಜೋಳ.
ಜೋಳ. Welcome to our new vlog.
ನಮ್ಮ ಸಂಘದಲ್ಲಿರೋರನ್ನ ಯಾರನ್ನೂ ನಂಬಬಾರದು.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವಾಗ ನಾನು ಕಾಫಿ ಕುಡಿತಾ ಇದ್ದೀನಿ, ಬಿಸ್ಕೆಟ್ ತಿಂದು. ಸೊ ಏನಾಗುತ್ತೆ ನೋಡೋಣ ಬನ್ನಿ ಇವತ್ತು. ಅಯ್ಯೋ ನಮ್ಮ ಚಿಂಟು ನೋಡಿ ಇಲ್ಲೊಂದ್ಸಲ ಹೆಂಗೆ ಕೆಸರು ಮಾಡ್ಕೊಂಡು ಬಂದಿದ್ದಾನೆ ಅಂತ. ಬಿಸ್ಕೆಟ್ ಇವಾಗ ತಿಂತಾ ಇದ್ದೀನಿ, ಕಾಫಿ ಕುಡಿತಾ ಇದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೋಡಿ, ರೈಸು, ಟೊಮೆಟೊ ರಸಮ್ ಆ್ಯಂಡ್ ಸೊಪ್ಪು ಪಲ್ಯ. ಓಹ್, ಕ್ಯಾಮರಾ ಆನ್ ಮಾಡ್ತಿದ್ದಂಗೆ ಇವಾಗ ಬೀಳ್ತಿದ್ದಲ್ಲ, ಕಂಟೆಂಟ್ ಆಗ್ತಿದ್ದೇನು. ಸೊ ಇವಾಗ ಮಧ್ಯಾಹ್ನ ಒಂದು ಗಂಟೆ. ನನ್ನ ವ್ಲಾಗ್ ಯಾರು ನೋಡ್ತಿಲ್ವಲ್ಲ ಗುರು, ನಾನು ಒಬ್ಬನೇ ಇದ್ದರೆ ಯಾರು ನೋಡಲ್ಲ ಅಂತ ನನಗೆ ಗೊತ್ತು. ನಿಜವಾಗ್ಲೂ ವ್ಲಾಗ್ ಹೆಂಗೆ ಗೊತ್ತಾ, ಚೆನ್ನಾಗಿ ಬರಬೇಕಂದ್ರೆ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಇರಬೇಕು, ಫ್ಯಾಮಿಲಿಯಲ್ಲಿ ಎಲ್ಲರೂ ಚೆನ್ನಾಗಿ ವ್ಲಾಗಲ್ಲಿ ಮಾತಾಡಬೇಕು, ಹಾಗಾದರೆ ಬರುತ್ತೆ. ಆದರೆ ನಮ್ಮ ಮನೇಲಿ ಎಲ್ಲರೂ ಡೈಲಿ ಇರಲ್ಲ, ಒಬ್ಬೊಬ್ಬರು ಒಂದೊಂದು ಕೆಲಸ ಹೋಗ್ಬಿಡ್ತಾರೆ. ನಾನು ಇವಾಗ ಎಷ್ಟು ದಿನ ಎಲ್ಲಿರ್ತೀನಿ ಗೊತ್ತಿಲ್ಲ. ಇವೆಲ್ಲೇನು ಆಗ್ಬಿಟ್ಟಿದೆಯಲ್ಲ ಗಿಡ. ಹ್ಞೂ ಹ್ಞೂ ಸುಮ್ಮನೆ ಹಿಂಗೆ ಅದು ಇದು ಅಂತ ಮಾತಾಡಿದ್ರು ನಿಮಗೆ ಮತ್ತೆ ಬೋರಿಂಗ್. ನೋಡಿ ಇವಾಗ ನಾನು ಒಂದು ಲೆಂತಿಯಾಗಿ ಏನಾದರೂ ಮಾತಾಡಿಬಿಟ್ರೆ ಫುಲ್ ಬೋರಿಂಗ್ ಆಗುತ್ತೆ. ಇವಾಗ ಇಲ್ಲಿ ಒಂದು ಕಟ್ ಹಾಕಬೇಕು. ಇವಾಗ ನೋಡಿ ಅಲ್ಲಿ ಒಂದು ಕಟ್ಟಾಗಿ ಈ ಥರ ಏನಾದರೂ ತೋರಿಸ್ಬೇಕು, ಇನ್ನೇನಾದರೂ ಯುನೀಕಾಗಿ ತೋರಿಸ್ಬೇಕು ಅಂದ್ರೇ ಏನಾದರೂ ಒಂದು ಆಗುತ್ತೆ. ಸುಮ್ಮನೆ ಹಿಂಗೆ ಹಿಡ್ಕೊಂಡು ಕು ಏನೋ ಮಾತಾಡಿದ್ರೆ ಇವನೇನೋ ಕುಯ್ತಾವನೆ ಅಂತ ಹೇಳ್ಬಿಟ್ಟು ವೀಡಿಯೋ ತೆಗೆದು ನೋಡದೆ ಹೋಗ್ತಾರೆ. ಸೊ ನೋಡೋಣ, ಇವಾಗ ಮಧ್ಯಾಹ್ನ ಊಟ ಮಾಡಿ ಅಮ್ಮನ ಹತ್ರ ಹೋಗ್ತೀನಿ, ಅಮ್ಮ ಕೆಲಸ ಮಾಡೋ ಜಾಗಕ್ಕೆ. ಸೊ ಅಲ್ಲಿ ಒಳ್ಳೆ ವ್ಯೂ ಎಲ್ಲ ಇದೆ, ಟೈಮ್ ಲ್ಯಾಪ್ಸ್ ಅಂತೂ ಮಾಡ್ಬೋದು, ಮಾಡೋಣ. ಅಲ್ಲಿ ಒಳ್ಳೆ ಚೆನ್ನಾಗಿ ಕ್ಲೌಡಿ ಕಾಣು ಕ್ಲೌಡ್ ಕಾಣುತ್ತೆ. ನೋಡಿ ನಮ್ಮ ಚಿಂಟು ಪಾಪ ಬೇಜಾರಲ್ಲಿದ್ದಾನೆ. ಏನಾಯ್ತಪ್ಪ ಚಿಂಟು? ಚಿಂಟು ಚಿಂಟು ಚಿಂಟು, ಓ sorry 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 sorry. So ಇವಾಗ ನಮ್ಮ ಮನೆ ಹತ್ರನೇ naati ಮಾಡ್ತಿದ್ದಾರಾ. ಸೊ ನಾನು ಸ್ವಲ್ಪ ಸುಮ್ಮನೆ ಹಂಗೆ ಸೇರಿಬಿಡೋಣ ಅಂದರೆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬನ್ನಿ. ನಾನು naati ನೆಡ್ತಾಯಿದ್ದೀನಿ, ಹೋಗಿ ನೆಡೋಣ. ಸ್ವಲ್ಪ ಜಾಸ್ತಿ ಏನಿಲ್ಲ, ಮುಗಿಯೋಕ್ಕಾಗಿದೆ, ಇವಾಗ ಹೋಗೋಣ. ಸೊ ಬನ್ನಿ ಹೋಗೋಣ, ಹೋಗಿ ಸ್ವಲ್ಪ ಟೈಮ್ ಲ್ಯಾಪ್ಸ್ ತೋರಿಸ್ತೀನಿ ನಿಮಗೆ, ಅದೆಲ್ಲ ನೋಡಿ. ಎಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೇ ಮನೆ ಹತ್ರನೇ. ಸೊ ಇಲ್ಲಿ ನಾವು ನಮ್ಮ ರೋಡು. ಇಲ್ಲಿ ನೋಡಿ ಸ್ವಲ್ಪ ಮೇಲೆ ಡ್ರೋನ್ ವ್ಯೂ ಆಗಬೇಕನ್ನಷ್ಟೇ, ಡ್ರೋನ್ ವ್ಯೂ ಆಗ್ತಾ ನಿಮಗೆ ಕಾಣಿಸುತ್ತೆ. ಡ್ರೋನ್ ಇಲ್ವಲ್ಲ.
ಫೈನಲಿ naati ಮುಗೀತು. ಇವಾಗ ಕಾಲು ಕೈ ತೊಳೆದು ಊಟ ಮಾಡಿ ಅಮ್ಮನ ಹತ್ರ ಹೋಗೋಣ ಅಂತಿದ್ದೀನಿ, ನೋಡೋಣ, ಆದರೆ ಅಲ್ಲಿ ಹೋಗೋಣ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಿದ್ನೋ, ಸೊ ಮಧ್ಯಾಹ್ನ ಲಂಚ್ಗೂ ಅದೇನೇ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಊಟ ಮಾಡಿ ಸಿಗೋಣ. ಮಧ್ಯಾಹ್ನ ಎಲ್ಲಿಗೂ ಹೋಗಲಿಲ್ಲ, ಮನೆಯಲ್ಲೇ ಇದ್ದೆ. ಸೊ ಬನ್ನಿ ಇವಾಗ ಅಮ್ಮ ಬರ್ತಾರಂತೆ, ಗೇಟ್ ಹತ್ರ ಹೋಗಿ ಬರೋಣ.
Welcome to our new vlog.
ಆಗಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಮ್ಮ ಎಲ್ಲಿ ಹೋಗಿದ್ದು?
ಗದ್ದೆ ಕೆಲಸ ಪೈರು ತೆಗೆಯೋದು.
ಯಾರು ನಂಬಾರ್ದಾ?
ಯಾರು ನಂಬಾರ್ದಪ್ಪ, ನಮ್ಮ ಸಂಘದಲ್ಲಿರೋರು ಯಾರನ್ನೂ ನಂಬಬಾರ್ದು.
ಯಾಕೆ?
ಸಂಘದಲ್ಲಿ ನಮ್ಮ ಕ್ಲೋಸ್ ಫ್ರೆಂಡ್ ಅಂತೇಳಿ ನಾವು ನಂಬೋದು, ಅವ್ರು ನನಗೆ ಇಟ್ಟುಬಿಟ್ರು ಇವತ್ತು ಆಪು.
ಜನರನ್ನ ಯಾರನ್ನೂ ನಂಬಾರ್ದು, ಸಂಘದವ್ರಂತಲ್ಲ.
ಯಾರನ್ನೂ ನಂಬಾರ್ದು ಜನರನ್ನ, ಸಂಘದವರು ಅಂತಲ್ಲ, ಪ್ರಪಂಚದಲ್ಲಿ ಜನರನ್ನ ಯಾರು ನಂಬಾರ್ದು.
ಹಾಂ, ಯಾಕೆ?
ಕಳ್ಳತನ, ಮೋಸ, ದಗ, ಹಿಂದುಗಡೆಯಿಂದ ಹಾಕಿಬಿಡ್ತಾರೆ ಚಾಕು.
ಹ್ಞೂ ಹ್ಞೂ ಸೊ ನಾನು ಮಧ್ಯಾಹ್ನ ನಿಮ್ಮ ಅಲ್ಲಿಗೆ ಬರೋಣ ಅಂತಿದ್ದೆ, ಆದರೆ ಬಿಸಿಲಂತ ಬಂದಿಲ್ಲ.
ಹ್ಞೂ ಬಿಸಿಲಲ್ಲಿತ್ತು ಇವತ್ತು?
ಅದೇನು ಬಿಸಿಲಿತ್ತಿಲ್ಲ,
ಇತ್ತಿಲ್ಲ, ಒಂದು ಗಳಿಗೆ ಬಿಸಿಲಿತ್ತು, ಮತ್ತೆ ಮಳೆ ಬಂತು, ಪುನಃ ಬಿಸಿಲು ಬಂತು. ಚೆನ್ನಾಗಿತ್ತು ಕ್ಲೈಮೇಟ್. ಇಷ್ಟು ಇಷ್ಟೇ ಇದ್ದಿದ್ದು ಅಸ್ಸಾಂ ಅವ್ರ ಮಕ್ಕಳು ಇಷ್ಟಿಷ್ಟೇ ಇರೋದು.
ಚೆನ್ನಾಗೇನಿರಲಿಲ್ಲ ಅಲ್ಲಿ.
ಗದ್ದೆಲಿ ಎಷ್ಟು ಚಂದ ಆಟ ಆಡ್ತಿದ್ರು ಗೊತ್ತಾ, ಸಣ್ಣ ಸಣ್ಣ ಮಕ್ಕಳು.
ನಾನಿವತ್ತು naati ಮಾಡಿದೆ ಅಲ್ಲ,
ಬರ್ಬೋದಿತ್ತಲ್ಲ ಅಲ್ಲಿಗೆ, ಸಣ್ಣ ಇಲ್ಲಿ ಒಂದು ಇಷ್ಟ ಆಗಲ್ಲ, ಅಲ್ಲಿ ಬರ್ಬೋದಿತ್ತಲ್ಲ.
ನಾ ಇಲ್ಲಿ ಮಾಡಿದೆ. ಹ್ಞೂ
ಅಲ್ಲಿ naati ಅಲ್ಲ ನಿಮಗೆ, ನಿಮಗೆ naati ನಾಳೆ ಮಧ್ಯಾಹ್ನ ಮೇಲೆ,
ಯಾವಾಗ naati? ಈ ನಾಳೆ ನಾಳೆ ಯಾವ ವಾರ? ಶುಕ್ರವಾರ.
ಶನಿವಾರ ಬರ್ಬೋದು ನಿನಗೆ ಮಧ್ಯಾಹ್ನ ಮೇಲೆ naati ಇದೆ.
ಶನಿವಾರ naati ಇದೆ. ಪಕ್ಕ ನಾ ಬರ್ತೇನೆ, ನಾನು ರಜೆ ಹಾಕ್ತೇನೆ. ಏಕೆಂದರೆ
ಸೊ ವೇಟ್ ವೇಟ್ ಇವಾಗ ನಾವು ಆಟ ಆಡೋಕೆ ಹೋಗಿ ಮತ್ತೆ ಬರ್ತೀವಿ ಗೈಸ್, ಮತ್ತೆ ಸಿಗೋಣ. ಮತ್ತೆ
ಓಕೆ, ಬಾಯ್.
ನೀನು ಬರ್ತೀಯಾ? ಜಿಲೇಬಿ, ಚಕ್ಕುಲಿ, ಪಫ್ಸ್ ಮತ್ತು ಇಲ್ಲಿ ಇದೆಂತ ಇದು ಜೋಳ, ಇಷ್ಟೆಲ್ಲ ಇದೆ.
ಜೋಳ
ಎಂತಗೆ
ಹ್ಞೂ ತಿನ್ನಲಿಕ್ಕೆ
ಪಾರ್ಟಿ? ಅದೇ ಎಂತಗೆ ಪಾರ್ಟಿ?
ನಮ್ಮ ಚಿಕ್ಕಮ್ಮ ಮೊಬೈಲ್ ತೆಗೆದಿದ್ದಾರೆ ಹೊಸದು, ಅದಕ್ಕೆ ನೋಡಿ ಇವತ್ತು ಒಂದು ಸಮಯ ಸಮಕಿರಿಂಗೆ ಭಯಂಕರ ಮರ್ರಿ ಸಿಕ್ಕಿರಿಂಗೆ ಬನ್ನಿ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಜಾಸ್ತಿ ಎಷ್ಟಾಗಿದೆ ಗೊತ್ತಿಲ್ಲ, ವ್ಲಾಗ್ ಚಿಕ್ಕ ವ್ಲಾಗ್ ಅನ್ಕೋತೀನಿ. ಸೊ naati ಮಾಡಿದೆ ಇವತ್ತು ನೀವು ನೋಡ್ದಂಗೆ. ಇದಕ್ಕಿಂತ ಮುಂಚೆ ಇನ್ನೊಂದು ಒಂದು ಸಲ ಮಾಡಿದ್ದೀನಿ ಅಷ್ಟೇ. ಇದು ಇದು ಸೆಕೆಂಡ್ ಟೈಮ್ ನಾನು naati ಮಾಡಿರೋದು. ಸೊ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೋಡಿ ಹೊರಗಡೆ ಕೂತ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಫುಲ್ ಕತ್ಲೆ, ಏನೂ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಪೀಸಾಗಿ ಒಂದು ಟೀ ಕುಡಿತಾ ಇದ್ದೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.